ನಾವೆಲ್ಲ ಕೈ ಮುಗಿದು ನಿಂತು ದೇವ್ರೇ ಕಾಪಾಡಪ್ಪ ಅಂತ ಕೇಳ್ಕೊಳ್ತೀವಿ. ಒಮ್ಮೊಮ್ಮೆ ಅಯ್ಯೋ ನಾವು ಎಷ್ಟೇ ಕೇಳ್ಕೊಂಡ್ರು ದೇವರು ಏನು ಮಾತಾಡ್ತಿಲ್ಲ ಅಂತ ಬೇಜಾರು ಕೂಡ ವ್ಯಕ್ತಪಡಿಸ್ತಿರ್ತೀವಿ. ಆದ್ರೆ ಈ ಒಂದು ಊರಿನಲ್ಲಿ ಮಾತಾಡೋ ದೇವರನ್ನೇ ಕಂಡು ಹಿಡಿದಿದ್ದಾರಂತೆ ನೋಡಿ. ಅಯ್ಯೋ ಇದೇನಪ್ಪ ಮಾತಾಡೋ ದೇವ್ರ ಅಂತ ಶಾಕ್ ಆಗ್ಬೇಡಿ, ನಿಮಗೆ ಅಚ್ಚರಿ ಅಂತ ಅನ್ಸಿದ್ರು ಕೂಡ ಇದು ಸತ್ಯ. ನೀವು ಈ ಒಂದು ದೇವರ ಮುಂದೆ ನಿಂತು ಕಷ್ಟ ಕೇಳ್ಕೊಂಡ್ರೆ ಈ ದೇವರು ನಿಮ್ಮ ಕಷ್ಟ ಕೇಳ್ತಾರಂತೆ, ನಿಮ್ಮ ಜೊತೆ ಮಾತನಾಡ್ತಾರಂತೆ. ಈಗೇನಿದ್ರು AI ಜೈಮಾನ, ಜಸ್ಟ್ ಒಂದು ಪ್ರಾಂಪ್ಟ್ ಕೊಟ್ರೆ ಸಾಕು, ಹೇಳಿದ ಕೆಲಸವನ್ನೆಲ್ಲ AI ಮಾಡಿ ಮುಗಿಸುತ್ತೆ. ಮಲೇಷಿಯಾದ ಸೋಹೋಜೋರ್ನಲ್ಲಿರುವಂತಹ ತಿಯಾನು ಮಂದಿರದಲ್ಲಿ ಈ ಒಂದು AI ದೇವರನ್ನ ಲಾಂಚ್ ಮಾಡಲಾಗಿದೆಯಂತೆ. ಮಲೇಷಿಯಾ ಇದನ್ನ ಜಗತ್ತಿನ ಮೊಟ್ಟ ಮೊದಲ ಮಾತನಾಡುವ ದೇವರು ಅಂತ ಹೇಳಿಕೊಂಡಿದ್ದು, ಇಲ್ಲಿ ಚೀನಾದ ಸಮುದ್ರ ದೇವತೆ ಮಂಜು ಪತಿ ಮನ್ಯೆ ಅಂತ ಸ್ಕ್ರೀನ್ ಮೇಲೆ ನೋಡಬಹುದು. ಈ ದೇವರನ್ನ ನಾವು ಸ್ಕ್ರೀನ್ ಮೇಲೆ ಕಾಣಬಹುದು ಎನ್ನಲಾಗ್ತಾ ಇದೆ. ಇನ್ನು ಚೀನಾದ ಸಾಂಪ್ರದಾಯಿಕ ಉಡುಗೊರೆಯಲ್ಲಿ ಈ ಒಂದು ದೇವರನ್ನ ನಾವೆಲ್ಲ ಕಾಣಬಹುದಾಗಿದೆ. ಇನ್ನು ಭಕ್ತರು ಬಂದು ಮಾತನಾಡೋ ದೇವತೆ ಮುಂದೆ ಏನೇ ತಮ್ಮ ಕಷ್ಟವನ್ನ ಹೇಳಿಕೊಂಡ್ರೆ ಸಾಕು, ನೀವೇನಾದ್ರೂ ನಿಮ್ಮ ಆಸೆ ಅಥವಾ ಪ್ರಶ್ನೆಯನ್ನ ಕೇಳಿದ್ರೆ ಅದಕ್ಕೆ ಈ ಮಾತನಾಡೋ ದೇವರು ಉತ್ತರವನ್ನ ಕೊಡ್ತಾರಂತೆ ನೋಡಿ. ಇದೆಂತ ಕಾಲ ಬಂತಪ್ಪ ದೇವರಿಗೆ ಅಂದ್ಕೊಳ್ತಿದ್ದೀರಾ? ನೋಡಿ, ದೇವರು ಕೂಡ ಮಾತನಾಡುವ ಕಾಲ ಇದೀಗ ಆಗಮಿಸಿದೆ.